ನಮಸ್ತೆ ವೀಕ್ಷಕರೇ, ರಾಮಾಚಾರಿ ಧಾರಾವಾಹಿಯಲ್ಲಿ ಕತೆ ಒಳ್ಳೆಯ ಟರ್ನಿಂಗ್ ತೆಗೆದುಕೊಳ್ಳುತ್ತಿದೆ. ಹೀಗಾಗಿ ಕೆಲ ವರ್ಷದಿಂದಾನೂ ಧಾರಾವಾಹಿ ನೋಡುಗರು ಆ ಕಡೆ ಈ ಕಡೆ ಆಗಿಲ್ಲ. ನಾರಾಯಣಾಚಾರ್ ಕುಟುಂಬದವರನ್ನ ಕೈ ಬಿಟ್ಟಿಲ್ಲ. ಈಗ ನಾರಾಯಣಾಚಾರ್ ಕುಟುಂಬದಲ್ಲಿ ಮದುವೆಯ ಸಂಭ್ರಮ ಜೋರಾಗಿದೆ. ಕಿಟ್ಟಿ ಹಾಗೂ ರುಕ್ಕು ಒಂದು ಮಾಡುವುದಕ್ಕೆ ಮನೆಯವರೆಲ್ಲ ಒಂದಾಗಿದ್ದಾರೆ. ಕೃಷ್ಣ ರುಕ್ಕು ಮನಸ್ಸೊಳಗೆ ಪ್ರೀತಿ ಮಾಡ್ತಿದ್ದಾರೆ ಎಂದು ಗೊತ್ತಾದಾಗಲೇ ಮನೆಯವರೆಲ್ಲ ಇಬ್ಬರನ್ನು ಒಂದು ಮಾಡುವುದಕ್ಕೆ ಮುಂದಾದರು. ಹಾಗಂತ ಅಣ್ಣಾಜಿ ಮನೆಯಲ್ಲಿದ್ದ ರುಕ್ಕು ಅವರನ್ನು ಕರೆದುಕೊಂಡು ಬರಲು ಹೋದರು. ಹಬ್ಬ ಸಿನಿಮಾ ರೇಂಜಿಗೆ ಕರೆದುಕೊಂಡು ಬಂದ್ರು. ಈಗ ರುಕ್ಕುನೇ ಸೀರಿಯಲ್ ಬಿಟ್ಟಿದ್ದಾರೆ. ಮನೆ ದೇವರ ಸನ್ನಿಧಾನದಲ್ಲಿ ಕೃಷ್ಣ ಮತ್ತು ರುಕ್ಕು ಮದುವೆ ಸಿದ್ಧತೆ ನಡೆದಿತ್ತು. ಆದರೆ ಕೋದಂಡ ಮುರಾರಿ ರಾಮಾಚಾರಿ ಚಾರುಗೆ ಗಾಬರಿ ಇತ್ತು. ಯಾಕಂದ್ರೆ ಅರ್ಧ ದಾರಿಯಿಂದ ಅಣ್ಣಾಜಿ ಮುರಾರಿಯನ್ನು ಫಾಲೋ ಮಾಡುತ್ತಿದ್ದರು. ಇದನ್ನು ಹೇಳಿದಾಗಿನಿಂದ ಮನೆಯವರೆಲ್ಲ ಗಾಬರಿಯಾದರು. ಆದರೂ ಏನಾದರೂ ಆಗಲಿ ಮೊದಲು ಮದುವೆ ಮಾಡೋಣ ಎಂದೇ ನಿರ್ಧರಿಸಿದರು. ರುಕ್ಕುಳನ್ನ ಪ್ಲಾನ್ ಮಾಡಿ ಅಣ್ಣಾಜಿ ಮನೆಯಿಂದ ಕರೆದುಕೊಂಡು ಬಂದಿದ್ದಾಯ್ತು. ಈಗ ಮದುವೆ ಮಾಡುವುದಕ್ಕೂ ಎಲ್ಲ ರೀತಿಯ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಮನೆ ದೇವರ ದೇವಸ್ಥಾನದಲ್ಲಿ ಮದುವೆಯ ಕಾರ್ಯಕ್ರಮ ನಡೆಯುತ್ತಿತ್ತು. ಆದರೆ ಅಲ್ಲಿಗೆ ಅಣ್ಣಾಜಿ ಬಂದೇ ಬಿಟ್ಟರು. ರುಕ್ಕು ಬೇಡಿಕೊಂಡರೂ ಪ್ರಯೋಜನವಾಗಲಿಲ್ಲ. ತಾಳಿ ಕಿತ್ತುಕೊಂಡು ನಿಲ್ಲಿಸಿಬಿಟ್ಟ. ಇತ್ತ ರುಕ್ಕು ಪಾತ್ರಧಾರಿ ದೇವಿಕಾ ಭಟ್ ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಈ ಬಗ್ಗೆ ಪೋಸ್ಟ್ ಮಾಡಿದ್ದು, ರಾಮಾಚಾರಿ ಧಾರಾವಾಹಿಯ ರುಕ್ಮಿಣಿ ಪಾತ್ರಕ್ಕೆ ನಾನು ವಿದಾಯ ಹೇಳುವ ಸಮಯ ಬಂದಿದೆ. ಈ ಪ್ರಯಾಣವು ಮಾಂತ್ರಿಕಕ್ಕಿಂತ ಕಡಿಮೆ ಇಲ್ಲ ಮತ್ತು ನಿಮ್ಮ ಅಚಲವಾದ ಪ್ರೀತಿ ಮತ್ತು ಬೆಂಬಲದಿಂದಾಗಿ ರುಕ್ಮಿಣಿಯನ್ನು ತೆರೆದ ಹೃದಯದಿಂದ ಅಪ್ಪಿಕೊಂಡಿದ್ದಕ್ಕಾಗಿ ಮತ್ತು ಅವಳನ್ನು ನಿಮ್ಮ ಜೀವನದ ಭಾಗವಾಗಿಸಿದ್ದಕ್ಕಾಗಿ ಧನ್ಯವಾದಗಳು.